ನಮಸ್ಕಾರ, ನ್ಯಾನೋ ಸ್ವಗತಕ್ಕೆ ಸ್ವಾಗತ. ನಮ್ಮೊಳಗೆ litmus test, inbuilt litmus test. ನಮ್ಮೊಳಗೆ ಇರುವಂಥ ಲಿಟ್ಮಸ್ ಟೆಸ್ಟ್ನಿಂದ ನಾವೇ ಪರೀಕ್ಷೆ ಮಾಡಿಕೊಂಡು ನಮ್ಮ ಅನೇಕ ಲೋಪದೋಷಗಳಿಗೆ ಪರಿಹಾರ ಕಂಡುಕೊಳ್ಬಹುದಾಗಿದೆ ಅಂತ ಹೇಳಿದ್ರೆ ಆಶ್ಚರ್ಯವಾದರೂ ಸತ್ಯ. ನಮ್ಮೊಳಗೆ ನಾಲ್ಕು ಲಿಟ್ಮಸ್ ಟೆಸ್ಟ್ ಪೇಪರ್ಗಳಿವೆ. ಅಹಂಕಾರ ಮತ್ತು ಮನಸ್ಸು ಅನ್ನೋ ರೆಡ್ ಲಿಟ್ಮಸ್ ಪೇಪರ್, ಬುದ್ಧಿ ಹಾಗೂ ಚಿತ್ತ ಅನ್ನೋ blue litmus paper. Liquid test ಮಾಡ್ಬೋದು, ಬೇಸಿಕ್ ಆಲ್ಕಲೈನ್ ಟೆಸ್ಟು ಕೂಡ ಮಾಡ್ಬೋದು. ಇದು ಯಾಕೆ, ಹೇಗೆ ಅಂತೀರಾ? ಆಗಲೇ ಹೇಳಿದ ಹಾಗೆ ಅಹಂಕಾರ, ಮನಸ್ಸು, ಬುದ್ಧಿ ಹಾಗೂ ಚಿತ್ತ ಈ ನಾಲ್ಕು ಆಂತರಿಕ ಸಾಧನಗಳನ್ನು ಒಟ್ಟಾಗಿ ಸೇರಿಸಿ ಅಂತಃಕರಣ ಅಥವಾ ಅಂತಃಕರಣ ಚತುಷ್ಟಯ ಅಂತ ಕರೀತಾರೆ. ಅಹಂಕಾರ ವ್ಯಕ್ತಿತ್ವವಾಗಿ, ಮನಸ್ಸು ಕಲ್ಪನೆಯಾಗಿ, ಬುದ್ಧಿ I Q level ಆಗಿ, ಚಿತ್ತವು ಸ್ಮರಣೆ ಹಾಗೂ ಆಲೋಚನೆಗಳ ಸ್ಟೋರೇಜ್ ಆಗಿ, ಮನುಷ್ಯನ ಒಟ್ಟಾರೆ ಗುಣಲಕ್ಷಣಗಳ ಮಾನದಂಡವಾಗಿ ಅಥವಾ ನಿಯತಾಂಕವಾಗಿ ನಿಖರವಾಗಿ ಫಲಿತಾಂಶವನ್ನು ಕೊಟ್ಟುಬಿಡುತ್ತೆ ಅಂತ ಹೇಳ್ಬೋದು. Accurate result. ಕೇವಲ ಸಮತೋಲನ ಆಹಾರದಿಂದ ಭೌತಿಕ ಆರೋಗ್ಯ ಸಿಗಲ್ಲ, ಬೌದ್ಧಿಕ ಸಮತೋಲನವೂ ಬೇಕು ಅನ್ನೋದೇ ನನ್ನ ಮುಖ್ಯ ವಿಚಾರ. ಮನುಷ್ಯ ತನ್ನ ಆಂತರಿಕ ವಾತಾವರಣವನ್ನು ಸ್ಥಿರವಾಗಿ ಆರೋಗ್ಯಕರವಾಗಿ ಕಾಪಾಡಿಕೊಳ್ಳಬೇಕಾದಂಥ ಅಗತ್ಯವಿದೆ. ಇದನ್ನು ಹೋಮಿಯೋಸ್ಟ್ಯಾಸಿಸ್ ಪ್ರೋಸೆಸ್ ಅಂತಾರೆ. ಅಂದರೆ one has to maintain constantly a stable inner environment. ಪೂರಕ ಆಹಾರದ ಜೊತೆಗೆ ಆರೋಗ್ಯಕರ ಮನಸ್ಸಿನ ಆಹಾರ, ಅಬಾಧಿತವಾದಂಥ ಅಹಂಕಾರ, ಸಕಾರಾತ್ಮಕ ಬುದ್ಧಿಮತ್ತೆ ಹಾಗೂ ಚಿತ್ತಶುದ್ಧಿಯಿಂದ ಒಳಾಂಗಣದ ಸೂಕ್ಷ್ಮ ಶರೀರದ ಭಾವನಾ ಶರೀರದ ಸಮತೋಲನವನ್ನು ಕಾಯ್ದುಕೊಳ್ಳಲು ಸ್ವಯಂ ಪರೀಕ್ಷೆ ಮಾಡಿಕೊಳ್ಳುವ ಅಗತ್ಯವಿದೆ.
ಉದಾಹರಣೆಗೆ, ನಾನಾ ಸಮಯ ಸಂದರ್ಭಗಳಲ್ಲಿ ಪಾತ್ರ ಅಪಾತ್ರಗಳಲ್ಲಿ ಮನಸ್ಸಿನ, ಬುದ್ಧಿಯ, ಅಹಂಕಾರದ, ಚಿತ್ತದ ನಾನಾ ಪಲ್ಲಟಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಲೋಪದೋಷಗಳನ್ನು ನಾವೇ ಸರಿಪಡಿಸಿಕೊಂಡು, ವಿಶೇಷವಾಗಿ ಆನೆಯಂತಹ ಅಹಂಕಾರಕ್ಕೆ ಯಾವಾಗಲೂ ಅಂಕುಶವನ್ನು ಹಾಕ್ತಲೇ ಇರಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದನ್ನು ಮನಗಾಣಬೇಕಾಗಿದೆ. ಕಾರಣ, ಸಾವಿರ ಚಿತ್ತಾರವನ್ನು ಒಂದು ಮಸಿ ನುಂಗಿತು ಅನ್ನೋ ಹಾಗೆ ಒಬ್ಬ ಮನುಷ್ಯನಲ್ಲಿ ಎಷ್ಟೇ ಗುಣಗಳಿದ್ದರೂ ಕೂಡ ನಾನೇ ಅನ್ನುವ ಅಹಂಕಾರ ಬಂದರೆ ಅವನ ಇಡೀ ವ್ಯಕ್ತಿತ್ವವೇ ನಾಶವಾಗಿ ಹೋಗುತ್ತೆ. ಕ್ರಮೇಣ ದೈಹಿಕವಾಗಿಯೂ ಮಾನಸಿಕವಾಗಿಯೂ ನಾನಾ ರೋಗಗಳಿಗೆ ತುತ್ತಾಗ್ತಾನೆ ಹಾಗೂ ಚಿತ್ತವಿಕಾರದಿಂದ ಭ್ರಮೆಗೆ ಒಳಗಾಗಿ ಬೇರೆಯವರಿಗೂ ತೊಂದರೆ ಕೊಡ್ತಾನೆ. ಇದಕ್ಕೆ ಇತಿಹಾಸದ, ಪುರಾಣದ ಅನೇಕ ಉದಾಹರಣೆಗಳು ನಮಗೆ ಚಿರಪರಿಚಿತವಾಗಿದೆ. ನಮಗೆ ಗೊತ್ತಿರೋರೇ ಹಾಗೆ ನಡ್ಕೊಳ್ತಾ ಇರ್ತಾರೆ, ನಾವು ಕೂಡ ಗಮನಿಸಿರ್ತೀವಿ, ನಾವು ಕಾಮೆಂಟ್ ಕೂಡ ಮಾಡಿರ್ತೀವಿ, ಆದರೆ ನಮಗೆ ಅನ್ವಯಿಸಿಕೊಳ್ಳಲ್ಲ. ಅಲ್ಲೇ ಸಮಸ್ಯೆ ಇರೋದು. ನಾವೆಷ್ಟು ಸರಿ ತಪ್ಪು ಹಿಂದೆ ಈಗಲೇ ಈ ಲಿಟ್ಮಸ್ ಪರೀಕ್ಷೆ ಮಾಡಿಕೊಳ್ಳೋಣ. Self analysis, self introspection. ನಮ್ಮ ದೇಹದ ಕೆಮಿಸ್ಟ್ರಿಯನ್ನು ಸರಳವಾಗಿ ಹೇಳೋದಾದರೆ, ಈಗ ಉದಾಹರಣೆಗೆ ಅಯಾನ್ಗಳು ನಮ್ಮ ನರಮಂಡಲದ ಸಂಕೇತಗಳಾಗಿ ಕೆಲಸ ಮಾಡುತ್ತೆ. ಆ ಸಂಕೇತಗಳು ಯಾವುದು? ಮನುಷ್ಯನ ಆಲೋಚನೆಗಳಲ್ಲಿರುವಂಥ ನಕಾರಾತ್ಮಕ, ಸಕಾರಾತ್ಮಕ ಸಂಕೇತಗಳಿರಬಹುದು. ಒತ್ತಡದ, ದುಃಖದ, ಅತಿ ಸಂತೋಷದ, ಅತ್ಯಂತ ಗಾಬರಿಯ, ಆಶ್ಚರ್ಯದ, ಆಘಾತಕಾರಿಯಾದ ಸಂಕೇತಗಳು ಆ ಕೂಡಲೇ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತವೃತ್ತಿಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ನಾವು ತೆಗೆದುಕೊಂಡಂಥ ಆಹಾರದ ಪ್ರೋಟೀನ್ಗಳು, ಕೊಬ್ಬುಗಳು, ಖನಿಜಗಳು, ಜೀವಸತ್ವಗಳು ಕೂಡ ಈ ಪ್ರಕ್ರಿಯೆಯಲ್ಲಿ ಜೊತೆಗೂಡುತ್ತೆ. ಬರೀ ಅಷ್ಟೇ, ನಮ್ಮ ದೇಹದ ಸೋಡಿಯಂ ಲೆವೆಲ್, ಪೊಟ್ಯಾಷಿಯಂ ಕ್ಲೋರೈಡ್ಗಳು, ಹೀಗೆ ಹೇಳುವಂಥ ಎಲೆಕ್ಟ್ರೋಲೈಟ್ಗಳು ಕೂಡ ನಮ್ಮ ಟಾಸ್ಕ್ನಲ್ಲಿ ಭಾಗಿಯಾಗಿ ಬಾಡಿ ಕೆಮಿಸ್ಟ್ರಿಯನ್ನು ಏರುಪೇರು ಮಾಡ್ತವೆ. ವ್ಯಕ್ತಿ ವ್ಯಕ್ತಿಯ ನಡುವಿನ ಸಂವಹನ, ನಡವಳಿಕೆ, ಪರಸ್ಪರ ಭಾವನೆ, ವ್ಯಕ್ತಿಗತ ಸ್ವಭಾವ, ಅದು ಇನ್ನೊಬ್ಬರ ಮೇಲೆ ಬೀರುವ ಪ್ರಭಾವ, ಪರಿಣಾಮ, ಆ್ಯಕ್ಷನ್, ರಿಯಾಕ್ಷನ್, ಅನುಸರಣೆ, ಕೋಪ, ತಾಪ, ಕ್ಷೋಭೆ, ಒತ್ತಡ, ದುಃಖ, ದುಮ್ಮಾನ, ಸುಖ, ಸಂತೋಷ, ಆಹಾರ ವಿಹಾರಗಳು, ಹೀಗೆ ನಾನಾ ವಿಧವಾದ ಪ್ರಯೋಗ ಪ್ರಕ್ರಿಯೆಗಳು ವ್ಯಕ್ತಿಯ ರಾಸಾಯನಿಕ, ಭೌತಿಕ, ಬೌದ್ಧಿಕ ಪರಿಣಾಮಗಳಾಗಿ, ಅಡ್ಡ ಪರಿಣಾಮಗಳಾಗಿ, ಸೈಡ್ ಎಫೆಕ್ಟ್ ನಿರಂತರವಾಗಿ ಫಲಿತಾಂಶಗಳನ್ನು ಕೊಡ್ತಾನೇ ಇರ್ತವೆ. ನಾವು ಪ್ರಿಂಟೌಟ್ ತಗೊಳ್ಳೋದಿಲ್ಲ. ಕಾರಣ, ಅದರ ಕಡೆ ಗಮನ ಇರೋದಿಲ್ಲ. ನಮ್ಮನ್ನು ನಾವೇ ನೋಡಿಕೊಂಡು ತಿದ್ದಿಕೊಳ್ಳೋದಕ್ಕಿಂತ ಬೇರೆಯವರ ಲೋಪದೋಷಗಳನ್ನೇ ಗಮನಿಸಿ ಪ್ರತಿಕ್ರಿಯಿಸ್ತಾ ಇರೋದೇ ಜಾಸ್ತಿ. ಇಲ್ಲಿ ಇನ್ನೊಬ್ಬನಿಂದ ನನಗೇನಾಯಿತು ಅನ್ನೋದು ಎಷ್ಟು ಮುಖ್ಯವೋ, ನನ್ನಿಂದ ಇನ್ನೊಬ್ಬನಿಗೆ ಏನಾಯಿತು ಅನ್ನೋದು ಮುಖ್ಯ. ಆ ಸೂಕ್ಷ್ಮತೆಯನ್ನು ನಾವು ಬೆಳೆಸಿಕೊಂಡ್ರೆ ಅದೇ ಲಿಟ್ಮಸ್ ಟೆಸ್ಟ್. ನಮಸ್ಕಾರ.